ಯೇಸುವಿನ ಜೊತೆಯಲಿ ಆತನ ಜಯದಲ್ಲಿ ಈ ಲೋಕಯಾತ್ರೆಯಲಿ ಜಯದ ಹಾದಿಯಲಿ ಯೇಸುವಿನ ಜೊತೆಯಲಿ ಆತನ ಜಯದಲ್ಲಿ ಈ ಲೋಕಯಾತ್ರೆಯಲಿ ಜಯದ ಹಾದಿಯಲಿ ನಾನು ಸಾಗುವೆ ಸಾಗುವೆ ಮುಂದೆ ಸಾಗುವೆ, ನಾನು ಸಾಗುವೆ ಸಾಗುವೆ ಹಿಂದೆ ನೋಡದೆ, ನಾನು ಸಾಗುವೆ ಸಾಗುವೆ ಮುಂದೆ ಸಾಗುವೆ, ನಾನು ಸಾಗುವೆ ಸಾಗುವೆ ಹಿಂದೆ ನೋಡದೆ ಯೇಸುವಿನ ಜೊತೆಯಲಿ ಆತನ ಜಯದಲ್ಲಿ ಈ ಲೋಕಯಾತ್ರೆಯಲಿ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಈ ದಿನಕ್ಕೆ ನೇಮಕವಾದಂಥ ದೇವರ ವಾಕ್ಯ ಭಾಗವು ಪ್ರಕಟಣೆ ಎರಡನೇ ಅಧ್ಯಾಯ ಮೂರರಿಂದ ಐದು ವಚನವನ್ನು ಓದಿಕೊಂಡು ಧ್ಯಾನಿಸೋಣ. ನೀನು ತಾಳ್ಮೆಯುಳ್ಳವನಾಗಿ ನನ್ನ ಹೆಸರಿನ ನಿಮಿತ್ತ ಬಾಧೆಯನ್ನು ಸೈರಿಸಿಕೊಂಡು ಬೇಸರಗೊಳ್ಳಲಿಲ್ಲ. ಇದನ್ನೆಲ್ಲ ಬಲ್ಲೆನು, ಆದರೆ ಮೊದಲು ನಿನಗಿದ್ದ ಪ್ರೀತಿಯನ್ನು ನೀನು ಬಿಟ್ಟು ಬಿಟ್ಟಿದ್ದೀಯೆಂದು ನಾನು ನಿನ್ನ ಮೇಲೆ ತಪ್ಪು ಹೊರಿಸಬೇಕಾಗುತ್ತದೆ. ಆದದ್ದರಿಂದ ನೀನು ಎಲ್ಲಿಂದ ಬಿದ್ದಿದ್ದೀಯೋ ಅದನ್ನು ನಿನ್ನ ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಗಿಕೋ. ನೀನು ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನು ಮಾಡು. ದೇವರು ಈ ವಾಕ್ಯ ಭಾಗವನ್ನು ನಮ್ಮೆಲ್ಲರ ಆತ್ಮನ ಪ್ರಯೋಜನಕ್ಕಾಗಿ ಆಶೀರ್ವದಿಸಲಿ.
ಕೃಪೆಯಲ್ಲಿ ಸಂಪೂರ್ಣನೂ ಪ್ರೀತಿಯಲ್ಲಿ ಐಶ್ವರ್ಯವಂತನೂ ಆಗಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ನೀತಿವಂತರು ಖರ್ಜೂರದ ಮರದಂತೆ ಬೆಳೆಯುವರು ಎಂಬ ಅಂಶದ ಮೇಲೆ ಧ್ಯಾನ ಮಾಡುತ್ತಾ ಈವರೆಗೂ ಆರು ಸಂಚಿಕೆಗಳಲ್ಲಿ ಖರ್ಜೂರದ ಮರಕ್ಕೆ ಇರುವ ಗುಣಲಕ್ಷಣಗಳ ಕುರಿತು ಆಲೋಚನೆ ಮಾಡುತ್ತಾ ಬಂದಿದ್ದೇವೆ. ಈ ಸಂಚಿಕೆಯಲ್ಲಿ ಖರ್ಜೂರದ ಮರಕ್ಕೆ ಇರುವ ಏಳನೇ ಗುಣಲಕ್ಷಣದ ಕುರಿತು ಧ್ಯಾನಿಸುತ್ತಾ ನಮ್ಮ ಅಧ್ಯಯನವನ್ನು ಮುಂದುವರಿಸೋಣ. ಪ್ರಿಯರೇ, ನಾವೆಲ್ಲರೂ ಈ ಪ್ರಕೃತಿಯಲ್ಲಿ ಅನೇಕ ಹಣ್ಣಿನ ಮರಗಳನ್ನು ನೋಡಿದ್ದೇವೆ. ಈ ಹಣ್ಣಿನ ಮರಗಳಲ್ಲಿ ಬಹುತೇಕ ಹಣ್ಣಿನ ಮರಗಳು ಕೆಲವು ವರ್ಷಗಳ ಕಾಲ ರುಚಿಯಾದ ಹಣ್ಣುಗಳನ್ನು ಕೊಟ್ಟು ತರುವಾಯ ಈ ಹಣ್ಣಿನ ಮರಗಳು ಕಾಲವು ಉರುಳಿದಂತೆ ತಮ್ಮ ಹಣ್ಣಿನ ರುಚಿಯನ್ನು ಕಳೆದುಕೊಳ್ಳುತ್ತವೆ. ಆದರೆ ಈ ಖರ್ಜೂರದ ಮರಕ್ಕೆ ಇರುವ ವಿಶೇಷತೆ ಏನೆಂದರೆ, ಈ ಖರ್ಜೂರದ ಮರ ಯಾವುದೇ ಕಾರಣಕ್ಕೂ ತನ್ನ ಹಣ್ಣಿನ ರುಚಿಯನ್ನು ಕಳೆದುಕೊಳ್ಳುವುದಿಲ್ಲ. ಈ ಖರ್ಜೂರದ ಮರಕ್ಕೆ ಆಯುಸ್ಸು ಹೆಚ್ಚಿದಷ್ಟು ಅದರ ಹಣ್ಣಿನ ರುಚಿಯೂ ಹೆಚ್ಚುತ್ತಾ ಹೋಗುತ್ತದೆ. ಇದುವೇ ಈ ಖರ್ಜೂರದ ಮರಕ್ಕೆ ಇರುವ ಏಳನೇ ಗುಣಲಕ್ಷಣ. ಪ್ರಿಯರೇ, ಯಾವ ರೀತಿಯಾಗಿ ಖರ್ಜೂರದ ಮರಕ್ಕೆ ಆಯಸ್ಸು ಹೆಚ್ಚಿದಷ್ಟು ಅದರ ಹಣ್ಣಿನ ರುಚಿ ಹೆಚ್ಚುತ್ತಾ ಹೋಗುತ್ತದೋ, ಅದೇ ರೀತಿಯಾಗಿ ಖರ್ಜೂರದ ಮರಕ್ಕೆ ಹೋಲಿಸಲ್ಪಟ್ಟಂಥ ನೀತಿವಂತರಾಗಿರುವ ನಾವು ಕೂಡ ನಮ್ಮ ಜೀವಿತದಲ್ಲಿ ಫಲಗಳನ್ನು ಫಲಿಸಬೇಕು. ಆ ಫಲಗಳು ಯಾವತ್ತೂ ತಮ್ಮ ರುಚಿಯನ್ನು ಕಳೆದುಕೊಳ್ಳಬಾರದು ಎಂಬುದಾಗಿ ಈ ಖರ್ಜೂರದ ಮುಖಾಂತರ ದೇವರು ನಮ್ಮನ್ನ ಎಚ್ಚರಿಸುವಂತವನಾಗಿದ್ದಾನೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆದಮೆ ಎಂಬ ದೇವರಾತ್ಮನ ಫಲಗಳು ನಮ್ಮ ಜೀವಿತದಲ್ಲಿ ಕಾಣಬರಬೇಕು ಎಂಬುದಾಗಿ ಕರ್ತನು ಬಯಸುವಾತನಾಗಿದ್ದಾನೆ. ಕ್ರಿಸ್ತಿಯ ಜೀವಿತದಲ್ಲಿ ಜೀವಿಸುತ್ತಿರುವ ನಾವು ನಮ್ಮ ಆಯಸ್ಸು ಹೆಚ್ಚಿದಷ್ಟು ನಮ್ಮಿಂದ ಫಲಿಸುವ ಈ ಫಲಗಳ ರುಚಿಯು ದಿನೇ ದಿನೇ ಹೆಚ್ಚುತ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ಈ ಆತ್ಮಿಕ ಫಲಗಳು ತಮ್ಮ ರುಚಿಯನ್ನು ಕಳೆದುಕೊಳ್ಳಬಾರದು ಎಂಬುದೇ ದೇವರ ಆಶೆ. ಆದುದರಿಂದಲೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರಕಟಣೆ ಪುಸ್ತಕದಲ್ಲಿ ಎಫೆಸ ಸಭೆಗೆ ಪತ್ರವನ್ನು ಬರೆಯುವಾಗ ಆ ಸಭೆಯನ್ನು ಉದ್ದೇಶಿಸಿ, ಮೊದಲು ನಿನಗಿದ್ದ ಪ್ರೀತಿಯನ್ನು ನೀನು ಬಿಟ್ಟು ಬಿಟ್ಟಿದ್ದೀಯೆಂದು ನಾನು ನಿನ್ನ ಮೇಲೆ ತಪ್ಪು ಹೊರಿಸಬೇಕಾಗುತ್ತದೆ. ಆದುದರಿಂದ ನೀನು ಎಲ್ಲಿಂದ ಬಿದ್ದಿಯೋ ಅದನ್ನು ನಿನ್ನ ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಗಿಕೋ, ನೀನು ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನು ಮಾಡು ಎಂಬುದಾಗಿ ಎಫೆಸ ಸಭೆಯನ್ನ ಎಚ್ಚರಿಸುವುದನ್ನ ಗಮನಿಸುತ್ತೇವೆ. ಆದುದರಿಂದ ಖರ್ಜೂರದ ಮರಕ್ಕೆ ಹೋಲಿಸಲ್ಪಟ್ಟಂತ ನೀತಿವಂತರಾದ ನಾವು ಕೂಡ ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಜೀವಿಸಿದಷ್ಟು ನಮ್ಮ ಆತ್ಮಿಕ ಫಲಗಳ ರುಚಿಯು ದಿನೇ ದಿನೇ ಹೆಚ್ಚುತ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ನಮ್ಮಲ್ಲಿರುವ ದೇವರಾತ್ಮನ ಫಲಗಳು ತಮ್ಮ ರುಚಿಯನ್ನ ಕಳೆದುಕೊಳ್ಳಬಾರದು ಎಂಬುದಾಗಿ ದೇವರು ಈ ಖರ್ಜೂರದ ಮರದ ಮೂಲಕ ನಮಗೆ ಆತ್ಮಿಕ ಪಾಠವನ್ನ ಕಲಿಸಿಕೊಡುವಂತವನಾಗಿದ್ದಾನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ.
ಪ್ರೀತಿ ಸ್ವರೂಪನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಕರ್ತನೆ, ಈ ಸುಂದರವಾದಂಥ ಹೊಸ ದಿನಕ್ಕಾಗಿ, ಈ ಮುಂಜಾವಿನ ಸಂದರ್ಭಕ್ಕಾಗಿ ನಾವು ನಿಮ್ಮನ್ನು ವಂದಿಸಿ ಸ್ತುತಿಸಿ ಕೊಂಡಾಡುತ್ತೇವೆ. ನೀತಿವಂತರು ಖರ್ಜೂರದ ಮರದಂತೆ ಬೆಳೆಯುವರು ಎನ್ನುವಂಥ ಅಂಶದ ಮೇಲೆ ಧ್ಯಾನ ಮಾಡುತ್ತಾ ಈವರೆಗೂ ಖರ್ಜೂರದ ಮರಕ್ಕೆ ಇರುವ ಏಳು ಗುಣಲಕ್ಷಣಗಳನ್ನು ಧ್ಯಾನ ಮಾಡುತ್ತಾ ಬರುವಂತೆ ನೀನು ಮಾಡಿದಂಥ ಸಹಾಯಕ್ಕಾಗಿ ನಿಮ್ಮನ್ನು ವಂದಿಸುತ್ತೇವೆ. ಹೌದು ಸ್ವಾಮಿ, ಈ ದಿನ ನಾವು ಆಲೋಚನೆ ಮಾಡುತ್ತಾ ಬಂದ ಹಾಗೆ ಯಾವ ರೀತಿಯಾಗಿ ಖರ್ಜೂರದ ಮರಕ್ಕೆ ಆಯಸ್ಸು ಹೆಚ್ಚಿದಷ್ಟು ಅದರ ಹಣ್ಣಿನ ರುಚಿಯು ಹೆಚ್ಚುತ್ತಾ ಹೋಗುತ್ತದೋ, ಅದೇ ರೀತಿಯಾಗಿ ಕ್ರಿಸ್ತನ ಅನ್ಯೂನ್ಯತೆಯಲ್ಲಿ ಜೀವಿಸುವಂತ ನಿನ್ನ ಮಕ್ಕಳಾಗಿರುವಂಥ ನಾವು ಕೂಡ ನಿನ್ನ ಅನ್ಯೂನ್ಯತೆಯಲ್ಲಿ ಜೀವಿಸಿದಷ್ಟು, ನಮ್ಮ ಆಯಸ್ಸು ಹೆಚ್ಚಿದಷ್ಟು ನಮ್ಮಿಂದ ಉಂಟಾಗುವಂಥ ದೇವರಾತ್ಮನ ಫಲಗಳ ರುಚಿಯೂ ಕೂಡ ದಿನೇ ದಿನೇ ಹೆಚ್ಚುತ್ತಾ ಹೋಗಬೇಕು ಎಂಬುದಾಗಿ ಈ ವಾಕ್ಯದ ಮೂಲಕವಾಗಿ ನಮ್ಮನ್ನು ಎಚ್ಚರಿಸುತ್ತಾ ಬಂದಿದ್ದಿ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಈ ವಾಕ್ಯಗಳನ್ನು ನಾವು ಗಮನಿಸಿ ನಮ್ಮ ಆತ್ಮಿಕ ಜೀವಿತದಲ್ಲಿ ಹೊರಡುವಂಥ ದೇವರಾತ್ಮನ ಫಲಗಳು ತಮ್ಮ ರುಚಿಯನ್ನು ಎಂದಿಗೂ ಕಳಕೊಳ್ಳದ ಹಾಗೆ ನಾವು ಅದನ್ನು ಜಾಗರೂಕತೆಯಿಂದ ಎಚ್ಚರ ವಹಿಸಿ ಗಮನಿಸಲಿಕ್ಕಾಗುವಂತೆ ಬೇಕಾದಂಥ ದೈವಿಕವಾದಂಥ ಜ್ಞಾನವನ್ನು ಅನುಗ್ರಹ ಮಾಡು. ಮತ್ತೊಮ್ಮೆ ಸ್ವಾಮಿ, ಈ ದಿನ ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರೆಲ್ಲರನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಅವರು ಎದುರಿಸುತ್ತಿರುವಂಥ ಎಲ್ಲ ಹೋರಾಟಗಳಲ್ಲಿ, ಸಮಸ್ಯೆಗಳಲ್ಲಿ, ಚಿಂತೆ ಬಾಧೆಗಳಲ್ಲಿ, ನಿರಾಶೆಗಳಲ್ಲಿ, ಇಕ್ಕಟ್ಟಿನಲ್ಲಿ ನೀನು ಹತ್ತಿರವಿದ್ದು ವಿಶೇಷ ಸಹಾಯಕನಾಗಿದ್ದು ನಿನ್ನ ಮಕ್ಕಳನ್ನು ಮುನ್ನಡೆಸು, ಮಾರ್ಗದರ್ಶನ ಮಾಡು, ಆಲೋಚನೆಗಳನ್ನು ದಯಪಾಲಿಸು. ಈ ದಿನ ಜನ್ಮದಿನವನ್ನು ಕಂಡಂಥವರಿಗಾಗಿ, ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವಂಥವರಿಗಾಗಿ ಪ್ರಾರ್ಥಿಸ್ತೇವೆ. ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ಈ ವರ್ಷದುದ್ದಕ್ಕೂ ನಿನ್ನ ಶುಭವು ನಿನ್ನ ಕೃಪೆಯು ನಿನ್ನ ಮಕ್ಕಳನ್ನು ಹಿಂಬಾಲಿಸಲಿ. ಈ ದಿನದ ನಮ್ಮೆಲ್ಲ ಸೇವಾ ಕಾರ್ಯಗಳನ್ನು ಆಶೀರ್ವದಿಸು, ನಿನ್ನ ಚಿತ್ತಾನುಸಾರವಾಗಿ ನಮ್ಮನ್ನು ಮುನ್ನಡೆಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಬಿರುಗಾಳಿ ಬೀಸಲು ಜಲರಾಶಿಯು ಉಕ್ಕಲು, ಬೆಟ್ಟಗಳು ಚದುರಿದರು, ಗುಡ್ಡಗಳು ಕದಲಿದರು, ಬಿರುಗಾಳಿ ಬೀಸಲು ಜಲರಾಶಿಯು ಉಕ್ಕಲು, ಬೆಟ್ಟಗಳು ಚದುರಿದರು, ಗುಡ್ಡಗಳು ಕದಲಿದರು, ಭಯಪಡೇನು ನಾನು, ಮುಳುಗೆನು ಏನು ನಾನು, ಭಯಪಡೇನು ನಾನು, ಮುಳುಗೇನು ನಾನು. ಯೇಸು ನನ್ನ ಜೊತೆ ಇರಲು ಭರವಸದಿಂದಿರುವೆ. ಆ ಯೇಸು ನನ್ನ ಜೊತೆ ಇರಲು ಭರವಸದಿಂದಿರುವೆ. ನಾನು ಸಾಗುವೆ ಸಾಗುವೆ ಮುಂದೆ ಸಾಗುವೆ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಮೂರು ಮೂರು ಮೂರಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.